ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಹೊಸ ರೆಸಿಪಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ವೆದರ್ಗೆ ಖಾರ ಖಾರವಾಗಿ ಬಾಯಿ ಸಿಗ ಅಂತ ಈ ಚಳಿಗೆ ಇದ್ಕಿದ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳಿ ಮಾಡುವ ವಿಧಾನ.
ಬೇಳೆ ತುಂಬ ಇಷ್ಟ ಆಯಿತು. ಇದ್ಕಿ ಬೇಳೆ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಇದ್ಕಿದ ಬೇಳೆ ಒಂದು ಬೌಲ್ ಇದ್ಕಿ ಬೇಳೆ ತೊಗೊಂಡಿದ್ದೀನಿ. ಈಗ ಅದನ್ನು ಸಾಂಬಾರು ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಈಗ ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಬೌಲು ತೆಂಗಿನಕಾಯಿ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಅರ್ಧ ಇಂಚು, ಚಕ್ಕೆ ಲವಂಗ, ಮತ್ತು ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಹುರ್ಗಡ್ಲೆ ಒಂದು ಸ್ಪೂನು, ಇಷ್ಟು ತೊಗೊಂಡಿದ್ದೀನಿ. ಇಷ್ಟು ಮಸಾಲವನ್ನು ನಾನು ಈ ಮಿಕ್ಸಿ ಜಾರ್ನಲ್ಲಿ ನೋಡಿ ರುಬ್ಕೋಬೇಕು. ಸಣ್ಣಗೆ ರುಬ್ಕೋಬೇಕಾಗುತ್ತೆ. ನಾನು ಈ ಮಿಕ್ಸಿ ಜಾರಲ್ಲಿ ನಾನು ಇದಿಷ್ಟೂ ಮಸಾಲವನ್ನು ರುಬ್ಕೊತೀನಿ. ರುಬ್ಬಿದ ಮೇಲೆ
ಈಗ ಮಸಾಲೆ ಎಲ್ಲ ಅರ್ಧ ಲೋಟ ನೀರು ಹಾಕ್ಕೊಂಡು ರುಬ್ಬಿಟ್ಕೊಂಡು ರೆಡಿಯಾಗಿದೆ. ಈಗ ಒಗ್ಗರಣೆ ಹಾಕ್ಕೋಬೇಕು. ಒಲೆ ಮೇಲೆ ಪಾತ್ರೆ ಇಟ್ಟಿದೆ, ಪಕ್ಕದಲ್ಲಿ ಬಿಸಿನೀರು ಕೂಡ ಇಟ್ಕೊಂಡಿದೆ. ಸಾಂಬಾರು ಒಗ್ಗರಣೆಗೆ ಬೇಕಾದಂಥ ಸಾಮಗ್ರಿಗಳು ಸಾಸಿವೆ, ಈರುಳ್ಳಿ, ಕರಿಬೇವು, ಆಮೇಲೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅವರೆಬೇಳೆ, ಇತ್ಕಿದ ಅವರೆಬೇಳೆ ಒಂದು ಬೌಲು. ಇದಿಷ್ಟನ್ನು ರುಬ್ಬಿರುವ ಮಸಾಲ. ಒಗ್ಗರಣೆಗೆ ಈಗ ಆಯಲ್ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಮೂರು ಸ್ಪೂನ್ ಆಯಲ್ ಹಾಕ್ಕೊಳ್ತಾ ಇದ್ದೀನಿ.
ಈಗ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೋಣ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಮತ್ತು ಕರಿಬೇವನ್ನು ಹಾಕ್ತಾಯಿದ್ದೀನಿ.
ಈಗ ಒಗ್ಗರಣೆಯಲ್ಲಿ ಕರಿಬೇವು, ಎಣ್ಣೆ, ಸಾಸಿವೆ, ಈರುಳ್ಳಿ ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬ್ರೌನ್ ಆಗಬೇಕು, ಆಗ್ತಾ ಇದೆ ನೋಡಿ. ಈಗ ಈರುಳ್ಳಿ ಬ್ರೌನ್ ಕಲರ್ ಬಂದಿದೆ. ಈಗ ಇದ್ಕಿದ ಬೇಳೆ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಇದ್ಕಿದ ಬೇಳೆ ಇವಾಗ ಒಗ್ಗರಣೆಯಲ್ಲಿ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಇದ್ಕಿದ ಬೇಳೆ ಸಾಂಬಾರು ದೋಸೆ, ಇಡ್ಲಿ, ಚಪಾತಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು, ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಈಗ ಎರಡು ನಿಮಿಷ ಅದು ಒಗ್ಗರಣೆಯಲ್ಲಿ ಕಾಳೆಲ್ಲ ಫ್ರೈ ಆಗಿದೆ.
ರುಬ್ಬಿರ್ತಕ್ಕಂಥ ಮಸಾಲೆಯನ್ನು ಆ ಬೇಳೆ ಜೊತೆ ಹಾಕ್ಕೊಂಡಿದ್ದೀನಿ ನಾನು. ಅವರೆಬೇಳೆ ಹಾಕಿದ್ನಲ್ಲ ಒಗ್ಗರಣೆಗೆ, ಅದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಕಾಣಿಸ್ತಾ ಇದೆಯಾ?
ಹಾಗೆ ಒಗ್ಗರಣೆ ಒಳಗೆ ಸ್ವಲ್ಪ ಖಾರದೊಳಗಡೆ ಆ ಬೇಳೆ ಎಲ್ಲ ಇದಾಗಬೇಕು. ಒಂದೆರಡು ನಿಮಿಷ ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಬಿಸಿನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ತುಂಬ ಗಟ್ಟಿನೂ ಬೇಡ, ತುಂಬ ತೆಳ್ಳಗೂ ಬೇಡ. ಅದನ್ನು ಹದವಾದ ರೀತಿಯಲ್ಲಿ ನಾವು ಹೊಂದಿಸ್ಕೋಬೇಕು. ನೋಡಿ, ಈ ಹದದಲ್ಲಿ ನಾನು ಬೇಳೆಯನ್ನು ಸಾರನ್ನು ಹೊಂದಿಸ್ಕೋತಾ ಇದ್ದೀನಿ. ಈಗ ಅದು ಕುದಿಬೇಕು ಸಾರು ಚೆನ್ನಾಗಿ. ಆ ಬೇಳೆ ಅದರಲ್ಲಿ ಹದವಾಗಿ ತುಂಬಾ ಬೇಯಿಸಬಾರ್ದು, ಬೇಯಿಸ್ತೇನೂ ಇರಬಾರ್ದು. ಚೆನ್ನಾಗಿ ಬೆಂದಮೇಲೆ ಅವರೆಬೇಳೆ Idkid ಬೇಳೆ ಸಾರು ಇದು ಚೆನ್ನಾಗಿ ಕುದ್ದು ಬೇಳೆಯನ್ನು ಬೆಂದಮೇಲೆ ಒಂದು ಹದಿನೈದು ನಿಮಿಷ ಬೇಳೆ ಬೇಯಿಸಿದ್ರೆ ಸಾಕು, ಚೆನ್ನಾಗಿ ಬೆಂದ್ಕೊಂಡು ಹೊಂದ್ಕೊಳ್ಳುತ್ತೆ. ಈಗ ನಾನು ಅದನ್ನು ಮುಚ್ತಾ
ಸಾಂಬಾರು ಗಟ್ಟಿಯಾದರೆ ಸ್ವಲ್ಪ ನೀರು, ಇನ್ನೂ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಹೊಂದಿಸ್ಕೋಬೇಕಾಗುತ್ತೆ. ಮತ್ತು ಕುದಿಯೋಕ್ಕೆ ಅದನ್ನು ಬಿಡಬೇಕು. ಒಂದು ಹತ್ತು ನಿಮಿಷ ಕುದಿಬೇಕದು. ಮಸಾಲೆ ಒಳಗೆ ಕಾಳು ಎಲ್ಲ ಬೇಯಬೇಕು, ಚೆನ್ನಾಗಿ ಕುದೀತಾ ಹೋಗಬೇಕು. ನೋಡಿ, ಸಾಂಬಾರು ಆಗ್ತಾಯಿದೆ ಚೆನ್ನಾಗಿ. ಕಾಳು ಹದಿನೈದು ನಿಮಿಷ ಅದು ಬೇಯಬೇಕು. ಬೆಂದರೆ ಸಾರು ರೆಡಿಯಾಗುತ್ತೆ. ಈಗ ನೋಡಿ, ಸಾಂಬಾರು ಒಳಗಡೆ ಕಾಳು ಬೆಂದಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀವಿ. ಒಂದು ಐದು ನಿಮಿಷ ಅದು ಉಪ್ಪು ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸಾರು ರೆಡಿಯಾಗಿದೆ. ಈ Idkid ಬೇಳೆ ಕಾಳು ತುಂಬಾ ಪೌಷ್ಟಿಕವಾದ ಒಂದು ಕಾಳು. ಈ ಸಾಂಬಾರು ತುಂಬಾ ರೆಡಿಯಾಗಿದೆ, ರುಚಿಯಾಗಿರುತ್ತೆ. ಅನ್ನಗೆ, ಮುದ್ದೆಗೆ, ಸಾಂಬಾರಿಗೆ ಎಲ್ಲದಕ್ಕೂ ತುಂಬಾ ಸೂಟ್ ಆಗುತ್ತೆ, ಚೆನ್ನಾಗಿರುತ್ತೆ. ಇದು ಈ ಸಾಂಬಾರು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ. Thank you.